Hi, hello YouTube family, welcome back my YouTube channel. ಹೇಗಿದ್ದೀರಾ? ಚಲೋ ಅದಿರ ಅನ್ಕೋತೀನಿ. ನಾನು ಚಲೋ ಅದೀನಿ. ಇವತ್ತೇನಪ್ಪ ಅಂದರೆ ಭೀಮನ ಅಮಾವಾಸ್ಯೆ ಅಂತ. ಅದಕ್ಕೆ ನಾನು ಇವತ್ತು ನಮ್ಮ ಹಸ್ಬೆಂಡವ್ರ ಪಾದ ತೊಳೆದು ಕೇಸಿ ನಮಸ್ಕಾರ ಮಾಡ್ತೀನಿ. ಅದಕ್ಕೋಸ್ಕರ ನಾನು ತಯಾರಿ ಮಾಡಾಕತ್ತೀನಿ. ಬನ್ನಿ, ನಿಮ್ಗೆ ತೋರಿಸ್ತೀನಿ. ನೋಡ್ರಿ, ನಾ ಆಲ್ರೆಡಿ ಅರ್ಧ ತಯಾರಿ ಮಾಡ್ಕೇಸಿ ಇಟ್ಟೀನಿ. ನೋಡ್ರಿ, ನೀವು ಅನ್ಕೊಳಕತ್ತೀರಿ ಹೋಗಿ ಏನಿಲ್ಲ, ನೀ ಏನು ಪಾದ ಪೂಜೆ ಮಾಡ್ತೀರಿ ಅನ್ಕ ಕೇಸಿ ಅನ್ನಕತ್ತಿರ್ಬೋದು. ಹಾಗೇನಿಲ್ಲ, ಹೂ ತರಕ ನಮ್ಮ ಹಸ್ಬೆಂಡಿಗೆ ಅಂದೀನಿ. ಅವ್ರಿಗೆ ಗೊತ್ತಿಲ್ಲ, ಪೂಜೆ ಮಾಡಾಕತ್ತೀನಿ ಅನ್ಕೇಸಿ ಗೊತ್ತಿಲ್ಲ ಅವರಿಗೆ. ಹಂಗೆ ಸರ್ಪ್ರೈಸ್ ಕೊಡಾಕತ್ತೀನಿ. ನೋಡ್ರಿ, ಈಗ ಅವ್ರು ಬರ್ತಾರ, 7ಕ್ಕೆ ಬರ್ತಾರ. ಅದಕ್ಕೆ ನಾನು ಈಗ ಮಾಡಾಕತ್ತೀನಿ, ಪಾದ ಪೂಜೆ ಮಾಡಾಕತ್ತೀನಿ. ಬೆಳಿಗ್ಗೆ ಯಾಕೆ ಮಾಡಿಲ್ಲಪ್ಪ ಅಂದ್ರೆ, ಬೆಳಿಗ್ಗೆ ನನಗೆ ಮಾಡೋಕೆ ಆಗಲಿಲ್ಲ. ಯಾಕಪ್ಪ ಅಂದ್ರೆ ಅವರು ಬೆಳಗ್ಗೆ 6 ಗಂಟೆಗೆ ಕೆಲ್ಸಕ್ಕೆ ಹೋಗಿಬಿಡ್ತಾರೆ. ಅದಕ್ಕೆ ಟೈಮೇ ಸಿಗಲಿಲ್ಲ. ಅದಕ್ಕೆ ನಾನು ಇವತ್ತು ಸಂಜೆಗೆ ಮಾಡಾಕತ್ತೀನಿ. ನೋಡಿರಿ, ನಾ ರೆಡಿ ಆಗ್ತೀನಿ. ಅವ್ನಿಗೆ ಗೊತ್ತಿಲ್ಲ, ಖಾಲಿ ಹೂ ತರಕ್ಕೆ ಅಂದಿನಿ ರೀ ಅವನಿಗೆ. ಈಗ ತರ್ತಾನೆ ರೀ. ಈಗ ನಾ ಈಗ ಫೋನ್ ಮಾಡಿದ್ದ, ಏನೇನು ಬೇಕಂತ ಕೇಸಿ ಕೇಳಿದ್ದ. ಅದಕ್ಕೆ ನಾನು ಹೇಳೀನಿ ಏನೇನು ಬೇಕಂತ ಕೇಸಿ. ಅವನಿಗೆ ತರ್ತಾನೀಗ. ಅವನಿಗೆ ನಾ ಈಗ ರೆಡಿ ಹಾಕಿಸಿ ಕುಂದಿರ್ತೀನಿ. ಆಮೇಲೆ ಅವನಿಗೆ ಪೂಜೆ ಮಾಡ್ತೀನಿ. ನೋಡಿರಿ, ಈಗ ನಾ ರೆಡಿ ಆಗ್ತೀನಿ. ನೋಡ್ರಿ, ಅಂತೂ ಇಂತೂ ರೆಡಿ ಆಗ್ಬಿಟ್ಟಿನಿ. ನೋಡ್ರಿ, ಹೆಂಗೆ ಕಾಣ್ಸಾಕತ್ತೀನಿ. ನೋಡ್ರಿ, ಹೆಂಗೆ ಕಾಣ್ಸಾಕತ್ತೀನಿ. ನನಗೆ ಸೀರೆ ಉಟ್ಟಕ್ಕೆ ಬರಂಗಿಲ್ಲ, ಆದ್ರೂ ಉಟ್ತೀನಿ. ನೋಡ್ರಿ, ಹೆಂಗೆ ಕಾಣ್ಸಾಕತ್ತ. ನೋಡ್ರಿ, ಸೀರೆ ಉಟ್ಕೊಂಡು ಫೈನಲಿ ಆತು. ನೋಡ್ರಿ, ಬಳೆ ಹಾಕಾಕತ್ತೀನಿ. ನಮ್ಮ ಮಗ ಎಲ್ಲ ಅಕ್ಕ ತಂಗಿದ್ರ ಕೈ ಎಲ್ಲ ದಪ್ಪಾಗದಾವು. ಅದಕ್ಕೆ ನಂದು ಕೈ ದಪ್ಪಾಗದಾವು, ಬಳೆ ಬರಂಗಿಲ್ಲ ಇಷ್ಟು ಜಲ್ದಿ. ನೋಡ್ರಿ, ಒಂದು ಕೈಯಾಗ ಬಳೆ ಬಂತು, ಇನ್ನೊಂದು ಕೈಗೆ ಹಾಕಾಕತ್ತಿದ್ದೆ, ಬಳೆ ಒಡೆದೋಯ್ತು. ನೋಡ್ರಿ, ರಕ್ತ ಬಂತು. ಇದು ಹತ್ಬಿಡ್ತ್ರಿ ಕೈಗೆ, ರಕ್ತ ಬರಾಕತ್ತದ ನೋಡ್ರಿ ನೀವೇ. ಭಾಳ ಬ್ಯಾನೆ ಹಂಗಾಗತ್ತೆ, ಸ್ವಲ್ಪ ಹತ್ತಿದ್ರೆ ಸ್ವಲ್ಪ ಉರಿತದದು. ಅದಾಗ ನೋಡ್ರಿ, ಇನ್ನೊಂದು ತೊಗೊಂಡೆ, ಅದು ಹಾಕಾಕತ್ತೀನಿ. ಅದನ್ನು ಸ್ವಲ್ಪ ಮುಸ್ಕಿಲಿಂದ ಹಾಕಾಕತ್ತಿದ್ದೀನಿ ನೋಡ್ರಿ. ಅದನ್ನು ಹೊಡಿದೋಯ್ತು. ಇನ್ನು ಬೇರೆ ತೊಗೊಂಡೆ, ಅದನ್ನು ಹಾಕಾಕತ್ತೀನಿ. ಅದು ಸ್ವಲ್ಪ ಉಳ್ದಿತ್ತು ನೋಡ್ರಿ. ಒಂದು ಹಾಕ್ಬಿಟ್ಟಿನಿ, ಇನ್ನೊಂದು ಹಾಕಾಕತ್ತೀನಿ. ಇನ್ನೂ ಸ್ವಲ್ಪ ಉಳ್ದದ ನೋಡಿ. ನೋಡ್ರಿ, ಅದು ಬಳೆ ನೋಡ್ರಿ ಹೆಂಗೆ ರಕ್ತ ಬರಾಕತ್ತದ.
ನೋಡಿ, ಫೈನಲಿ ಲುಕ್ ಹೆಂಗೆ ಕಾಣಿಸ್ತಾ ಇದೆ. ರಾತ್ರಿ ಆತಲ್ಲ, ಅದಕ್ಕೆ ಮುಖ ಕಾಣ್ಸಾಕತ್ತಿಲ್ಲ ನೋಡ್ರಿ ಈಗ. ನೋಡ್ರಿ, ನಾ ಫೈನಲಿ ರೆಡಿ ಮಾಡಿಬಿಟ್ಟಿನಿ ಈಗ. ಬನ್ನಿ, ನಿಮಗೆ ತೋರಿಸ್ತೀನಿ.
ನೋಡ್ರಿ. ಅವ್ರಿಗೆ ಬಂದಾರ, ಅವ್ರು ಸ್ನಾನ ಮಾಡಕ್ಕೆ ಹೋಗ್ಯಾರ. ಈಗ ನೋಡ, ಅವ್ರು ಬಂದ್ರೆ ನಾವು ಅಡುಗೆ ಮಾಡ್ತೀನಿ. ನಮಸ್ಕಾರ. ಫೈನಲಿ ನಮ್ಮ ಹಸ್ಬೆಂಡ್ ಅವ್ರು ಬಂದರು. ನೋಡಿ, ನಮ್ಗೆ ಬಂದಷ್ಟು ನಾವು ಮಾಡೀವಿ. ನಮ್ಗೆ ಮಾಡಕ್ಕೆ ಬರಂಗಿಲ್ಲ, ಯಾಕಂದ್ರೆ ನಾವು ಮಾಡೇ ಇಲ್ಲ, ಯಾವತ್ತೂ ಮಾಡೇ ಇಲ್ಲ. ಅದಕ್ಕೆ ನಾವು ಈ ಸಲ ಮಾಡಾಕತ್ತೀವಿ. ಯಾಕಪ್ಪ ಅಂದ್ರೆ ನಮ್ಮ ಲಂಬಾಣಿದಾಗ ಯಾರೂ ಮಾಡಂಗಿಲ್ಲ. ಆದರೆ ಯಾರ್ಯಾರು ಮಾಡ್ತಾರೋ ಯಾರ್ಯಾರು ಬಿಡ್ತಾರೋ ನಮಗೆ ಗೊತ್ತಿಲ್ಲ. ಆದರೆ ನಮಗೆ ಎಷ್ಟು ಬಂದಷ್ಟು ನಾವು ಮಾಡೀವಿ. ನೋಡಿರಿ, ನಮ್ಮ ಹಸ್ಬೆಂಡಿಗರು ಪಾದ ಪೂಜೆ ಮಾಡ್ಕೇಸಿ ನಮಸ್ಕಾರ ಮಾಡಾಕತ್ತಿದ್ದೆ. ಅವ್ರಿಗೆ ಗೊತ್ತಿಲ್ಲ, ಅದು ಮ್ಯಾಗ ನಮಸ್ಕಾರ ಮಾಡ್ತೀವಲ್ಲ, ಅವಾಗ ಅಕ್ಕಿ ಕಾಳು ಒಗಿಬೇಕಂತ ಕೇಸಿ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಹೇಳ್ಕೊಟ್ಟು ಕೇಸಿ ನಾನು ನೋಡ್ರಿ ನಮಸ್ಕಾರ ಮಾಡಾಕತ್ತಿದ್ದೆ. ನೋಡ್ರಿ, ನನ್ನ ಮಗಳ ಬಚ್ಚಲ್ದಾಗ ಕೆಲಸ ಪೂಜೆ ಮಾಡಾಕತ್ತಿದ್ದೆವು.
ನೋಡ್ರಿ, ನಾವು
ನನ್ನ ಮಗಳು ನೋಡ್ರಿ, ಅದು ಬಚ್ಚಲ್ದಾಗ ಕೂಡ್ ಕೇಸಿ ಅದು ಸಾಬೂನು ಗೀಬೂನು ಹಚ್ಕೊಂಡು ಕೇಸಿ ಜಳಕ ಮಾಡಾಕತ್ತಾಳ. ನೋಡ್ರಿ, ಫೈನಲಿ ನಾವು ಪೂಜೆ ಮಾಡೀವಿ. ಹೆಂಗಿದೆ ಅಂತ ಕಮೆಂಟ್ ಮಾಡಿ.